ನಿಂಗೇನ್ ಬೇಕು ತಾಯಿ? ಇಲ್ಲಿ ಲಿಪ್ಸ್ಟಿಕ್ ಏನ್ ಸಿಗಲ್ಲ ಇಲ್ಲಿ. ಅಣ್ಣ, ಲಿಪ್ಸ್ಟಿಕ್ ಏನಾದ್ರು ಸಿಗ್ತದೆ ಇಲ್ಲಿ? ಕುಳ್ಳ ಇವಾಗ ಅಮ್ಮದವೇ. ಏ ನಿಧಾನ ಕೊಡಿಬೇಕು. ಏ ನಾವು ಜೋರಾಗಿ ಹೊಡಿತೀವಿ. ಅಯ್ಯೋ ಗೈಸ್, ನಮ್ಮ ಅಣ್ಣನು ಒಪ್ಪಿನು ಡ್ಯಾನ್ಸ್ ಮಾಡ್ತಿದಾರಂತೆ. ಗೈಸ್, ನಮ್ಮ ಅಮ್ಮ ಡ್ಯಾನ್ಸ್ ಮಾಡೋದು ಒಂದಿನ ನೋಡಿಲ್ಲ, ಇವತ್ತು ಖುಷಿಗೆ ಡ್ಯಾನ್ಸ್ ಮಾಡ್ತಾ ಇದೆ. ಮಾಡು ಶಶಿಕಲಾ. ನಿನ್ ತಂಗಿಗೆ ಹಾಕ್ಲ. ಅಯ್ಯೋ, ಕಾಯ್ಕ ಕೂತೋಳ ಹಾಕೋ.
ಇಲ್ಲ ಡೊಂಗ್ ಬೀಜ ಬೆಳಗ್ಗೆ ಎದ್ರೆ ಮದುವೆ ಆಗಿರೋ ಅವ್ರ ಹೆಂಡತಿ ಮುಖ ನೋಡಂಗೆ ನಿನ್ನ ಮುಖ ನೋಡಂಗೆ ಐತಲ್ಲ ನಂಗೆ. ಅವ್ರ ಹೆಂಡತಿ ಅಲ್ಲ, ಒಂಚೂರಾರ ಚೆನ್ನಾಗಾರ ಹುಟ್ತೀಯ ಮದುವೆ ನೋಡಕ್ಕೆ. ಡೊಂಗಿ
ನೀ ಚೆನ್ನಾಗಿ ಹುಟ್ಟಿದ್ಯಾ?
ಥು, ನಾಯಿ ಮದುವೆ
ಹೌದೇ.
ಹೆಂಗಳ ನೋಡು. ಯಪ್ಪ ಥು. ವಿಜಯ್ ಎಲ್ಲ ಏನಕ್ಕೆ ನೀನ್ ಡೊಂಗಿ ಡೊಂಗಿ ಅಂತಾರಲ್ಲ?
ಗೊತ್ತಿಲ್ಲ ನಮ್ಗೆ.
ನೀನ್ ಡೋಂಗಿ ಕಳ್ಳ ಅದಕ್ಕೆ.
ಏನಪ್ಪ ಹಾ, ಅದಕ್ಕೆ ಮಳೆ ಆದ್ರೆ ಇದು ನೀರಲ್ಲೆಲ್ಲ ಆಟ ಆಡ್ಬೇಕಾ?
ಮಳೆ ಅಂತ ಜಾಸ್ತಿ ಅಲ್ಲಿ. ನೀರು ಪಾರೆಲ್ಲ ಇಳಿಬಾರ್ದು ಅಂತ ಹೇಳಿದ್ಲು.
ಮಳೆ ಆದ್ರೆ ನೀರಲ್ಲಿ ಆಟ ಆಡ್ಬೇಕಾ?
ಒದ್ರ ಜಾಡ್ಸಿ ಮುದವೆ ಆಚೆಗೆ ಹೋಗು, ಹೋಗಿ ಹಂಗೆಲ್ಲ ಆಡ್ಬಾರ್ದು, ಹೋಗು.
ಯಾಕಪ್ಪ? ಅಪ್ಪ ನೀನು ಬಂದಿದ್ರೆ ಚೆನ್ನಾಗಿರೋದು ಕಣಪ್ಪ.
ಆಗೋದಿಲ್ಲ ಕಣ, ಹೋಗಪ್ಪ, ರಜೆ ಸಿಕ್ಕಲ್ಲ.
ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ನಮ್ಮಪ್ಪ ಬೆಳಗಿನ ಜಾವನೇ ನೀರು ಬರಲ್ವ ಬೇಡ, ಹುಷಾರಾಗಿ ಗಾಡಿ ಓಡಿಸ್ಕೊ ಹೋಗು ಅಂತ ಹೇಳಕ್ಕೆ ಅಂತ ಬಂದಿತ್ತು. ನಾವೆಲ್ಲ ಒಂದಿನ ಇನ್ನೊಂದಿನ ಪೂರ್ತಿ ನಮ್ಮ ಫ್ಯಾಮಿಲಿ, ದೊಡ್ಡಪ್ಪ ದೊಡಮ್ಮ ನಾನು ನೀನೆಲ್ಲ ಇನ್ನೊಂದಿನ ಟ್ರಿಪ್ ಉಂಟಕಂ ಗುರು.
ನಮ್ಗೇನವಿ
ಜ್ಞಾನವೇ ಬೇಡ ಗುರು. ಅಯ್ಯೋ ಪಳ್ಳು ಗುರು ಸಿ ಥೂ, ಅಯ್ಯೋ ಪಳ್ ಪಳ್.
ನನ್ ಮಕ್ಕ ನೋಡಿ ಹಂಗೈತೆ.
ಏಯ್ ಅದೇ ಮಕ ಚಾಕ್ಬಿಡ್ತೀನಿ ನಿಂಗೆ.
ನನ್ ಮಕ್ಕನಾರು.
ಹೆಂಗೈತೆ?
ನನ್ ಮಕ್ಕನಾರು.
ನನ್ ಮಕ್ಕನ ಯಾರ್ಕತ್ತಲ್ಲ ಗುರು.
ಗುರು ನೋಡು ನನ್ನ ಮಗಪ್ಪ ಇದು.
ಎಂತ ಗುರು ಇದು?
ನನ್ ಮಕ್ಕನಾರು.
ಪೆದ್ ಮುದಾವಿ ಯಾರ ಮಕ್ಕನೇ?
ನಿನ್ ಮಕ್ಕನೋರೆ. ನೋಡೆ.
ಗೈಸ್ ಇಲ್ಲಿ ಸಮ್ಮು.
ನೋಡೆ ನೋಡೆ.
ಅಯ್ಯೋ ಮುದಾವಿ.
பார்வை உன்னோடு உன் பொம்மை கண்ணோடு.
ಗೈಸ್ ದರ್ಶನ್ಗೆ ರೌಡಿ. ಗೈಸ್ ಆಮೇಲೆ ಇನ್ನೊಂದು ಹೇಳೋದು ಮರ್ತ್ಬಿಟ್ಟಿದೆ. ಈ ಬಾಟ್ಲಿನ ಜ್ಞಾನವಿ ಸಬ್ಸ್ಕ್ರೈಬರ್ ಗಿಫ್ಟ್ ಮಾಡಿದ್ದಂತೆ. Thanks ಹೇಳ್ಬಿಡು ಮಗ್ಳೆ, thanks ಹೇಳ್ಬಿಡು ಮಗ್ಳೆಲ್ಲ.
ಕೈ ತೊಳ್ಕೊಂಡು.
ಡ್ಯಾಡಿ ಅಪ್ಪ ಮಿಸ್ you ಕಣಪ್ಪ.
ಮುದವೆ.
ಅಪ್ಪ ಅಪ್ಪ ಮಿಸ್ you, miss you ಕಣಪ್ಪ, ಮಿಸ್ you, miss you ಕಣಪ್ಪ.
ಆಯ್ತು ಆಯ್ತು
ಇರಪ್ಪ ಒಂದ್ ಹಗ್ ಮಾಡಪ್ಪ. ಎಷ್ಟು ದಿವಸ ಇರಲ್ವ ಅಪ್ಪ? ಹಗ್ ಅಂದ್ರೆ ತಪ್ಕೋಬೇಕು ಕಣಪ್ಪ.
ಆಯ್ತು ನಡಿಯಪ್ಪ.
ಮಿಸ್ you ಕಣಪ್ಪ.
ಆಯ್ತು ಆಯ್ತು
ಆಯ್ತು ಆಯ್ತು ಆಯ್ತು, ಬಾಯ್ ಕಣಪ್ಪ.
A few moments later.
Guys ನಾನು ರೆಡಿ ಆದಿ. ಹೆಂಗ್ ರೆಡಿ ಆಗವನಿ ಇವಾಗ ನಾಷ್ಟ ಮಾಡ್ಕೊಂಡು ಮನೆ ಬಿಡ್ಬೇಕಷ್ಟೇ. ಗೈಸ್ ಹೋಗೋಕ್ಕಿಂತ ಮುಂಚೆ ನಮ್ಮಮ್ಮ ಯಾವಾಗಲೂ ಕಾರಿಗೆ ಪೂಜೆ ಮಾಡ್ತದೆ ಆಸ್ ಯೂಶುವಲ್. ಇವತ್ತು ಅದೇ ಥರ.
ಏನ್ ಮುದ್ಕಿ ನಿಂದು ಕ್ವಾಟ್ಲೆ? ಏನು ನಿನ್ ಕ್ವಾಟ್ಲೆ? ಟ್ರಿಪ್ಗೆ ಹೋಗೋ ಬತ್ಯಾ? ಬತ್ಯಾ? ಈ ವಯಸ್ಸಲ್ಲಿ ಬರ್ದು ಇನ್ನೇ ವಯಸ್ಸಲ್ಲಿ ಬತ್ಯಾ? ಅಲ್ಲ, ಇಷ್ಟೊಂದು ಎಳೆ ಎಳೆ ವಯಸ್ಸಲ್ಲಿ ಇದ್ದಾಗಲೇ ಟ್ರಿಪ್ ಎಲ್ಲ ಮುಗಿಸ್ಕೊಡ್ಬೇಕು. ಮುದುಕಿ ಅಂದ್ಮೇಲೆ ಏನು ನೋಡಕ್ಕಾಗಲ್ಲ. ನೋಡಿ, ನಿಂಗೆ ಇವಾಗ ಎಷ್ಟು ವರ್ಷ? ಇವಾಗ ಒಂದು 20-21 ವರ್ಷ. ಇವಾಗ ಒಂದು 20-21 ವರ್ಷ. ಇನ್ನು ನಿಂಗೆ 60 70,
ತಲಪಟ್ಟ ಏನು ಮುಟ್ಟಿಲ್ಲ ಬಿಡು.
ಇನ್ನು ನಿಂಗೆ ಒಂದು 60-70 ವರ್ಷ ಆಯಸ್ಸಿದೆ. ಇವಾಗ್ಲೇ ಎಲ್ಲ ಟ್ರಿಪ್ ಮುಗಿಸ್ಕೊಡ್ಬೇಕು, ಓಕೆನಾ? ಮತ್ತೆ ಟ್ರಿಪ್ಗೆ ಮುದುಕಿ.
ಬರಲ್ಲ, ಬರಲ್ಲ.
ನನ್ನ ಮಗನಟ್ಟಿಗಣ್ಣೆ ಅಲ್ಲಿ ಕಲ್ಲಲ್ಲೇ ಹೊಡಿತಾರಲ್ಲ ಮುದುಕಿ, ಘಾಟಿ ಮುದುಕಿ. ಗೈಸ್, ಇವಾಗ ಹೊರಡುವ ಸಮಯ. ನನ್ನ ರೂಮ್ನ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತೀನಿ. ನಮ್ಮ ಕಾರು ರೆಡಿ ಗೈಸ್, ನಮ್ಮ ಅಣ್ಣನೂ ready guys. Ganavi, tata bye bye ಮಗಳೇ, ಬಾಯ್ ಬಾಯ್ ದೊಡವ, bye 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 bye. Guys, bag ಇಷ್ಟು ಪ್ಯಾಕ್ ಮಾಡ್ಕೊಂಡವನೆ. ಗೈಸ್, ನಮ್ಮ XUV 700 ಅಲ್ಲಿ ಮೇಜರ್ ಡ್ರಾಬ್ಯಾಕ್, ಡಿಸ್ಅಡ್ವಾಂಟೇಜ್ ಏನು ಅಂದ್ರೆ, ಇಲ್ಲಿ ನೋಡಿ, ಬೂಟ್ ಸ್ಪೇಸೇ ಸಿಗಲ್ಲ ಅನ್ಕೊಳ್ಳಿ, ಸಿಕ್ಕಾಪಟ್ಟೆ ಕಮ್ಮಿ ಸಿಗ್ತದೆ. ಟಾಟಾ, ಬಾಯ್ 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 ಬಾಯ್. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗನ ಕುಟುಂಬ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಗೈಸ್. ಇವಾಗ ಟೈಮ್ ಬಂದ್ಬಿಟ್ಟು ನಾವು 8 ಗಂಟೆಗೆ ಬಿಡ್ಬೇಕಾಗಿದ್ದು, ಆದ್ರೆ ಇವಾಗ 9 ಗಂಟೆ 19 ನಿಮಿಷ ಆಗದೆ. ಹೆಂಗಸರು ನಂಬ್ಕೊಂಡ್ರೆ ಬರ್ರೀ ಇದೆ ಅಮ್ಮ.
ಮುಚ್ಕ ನಡಿ ಬಸ್.
ಗೈಸ್, ಇವಾಗ ನಮ್ಮ ಅತ್ತೆ, ನಮ್ಮ ಅತ್ತೆ ಮಗ, ನಮ್ಮ ಅತ್ತೆ ಮಗಳು, ಆಮೇಲೆ ನಮ್ಮ ಮಾವನ ಹೆಂಡತಿ, ಆಮೇಲೆ ಅವ್ರ ಮಕ್ಕಳು ಎಲ್ಲರನ್ನು ಪಿಕ್ ಮಾಡ್ಕೊ ಬರಕ್ಕೆ ನಮ್ಮ ಅಜ್ಜಿ ಮನೆಗೆ ಬರ್ತಾವನೆ.
ಹಸಿಗೆ ಮೇವು ತಗೊಬರಕ್ ಹೋಗಿದ್ರಾ?
ಹಾ, ಎತ್ತಿನ ಮೇವಿತ್ತಿಲ್ವಲ್ಲ.
ಸರಿ ಸರಿ, ಬನ್ನಿ ಟ್ರಿಪ್ಗೆ ಹೋಗಮ್ಮ.
ಏ, ಹೋಗಿ ಬರೋ ಬಿಡುವಿಲ್ಲ.
ಸಿಸ್ಯಾ ಏನ್ಲ ಗೈಸ್, ಇಲ್ಲಿ ನೋಡಿ ಯಾವ ತರ ನೋಡಿ. ಹೊಸ ಸುತ್ತಕ್ಸ್ಕೊಂಡಿಲ್ಲ ನನ್ನ ಮಗನೇ ಬುಡ್ಡ. ಗೈಸ್, ನಮ್ಮ ಮಾವ ಇವರು, ಇಲ್ಲಿ ನಮ್ಮ ಅತ್ತೆ ಬತ್ತ. ಏನಿಬ್ರು ಅವನು ಮಗಳು ಒಂದ್ ಬ್ಯಾಗ್ ತಗೊಂಡ್ರಲ್ಲ ಸಪ್ರೇಟು. ನಿಮ್ ತೊಡೆ ಮೇಲೆ ಮಡಗ್ತೀವಿ ಕಣ್ ಬನ್ನಿ, ಅಲ್ಲಿ ಹಿಂದೆ ಜಾಗ ಸಾಲ್ತಾ ಇಲ್ಲ. ಇಷ್ಟ ಆಗದೆ. ಇನ್ನು ನೆಕ್ಸ್ಟ್ ನಮ್ ಕೆಂದವ್ರದ್ದೊಂದ್ ಬ್ಯಾಗ್ ಬತ್ತು ಅಂದ್ರೆ ಫುಲ್ ಪ್ಯಾಕ್ ಆಗ್ಬಿಡ್ತದೆ. ಮಾವ ನೀನು ಬಾ, ಚನ್ನರಾಯಪಟ್ಟಣದಲ್ಲಿ ನಿನ್ ಡೌ ಮನೆ ಕರ್ಕೊಯ್ತೀವಿ. ಬಾ ಮಾವ, ಸೀರಿಯಸ್ ಕರ್ಕೊಯ್ತೀವಿ. ಬಂದ್ರೆ ನೀನ್ ತೊಡೆ ಮೇಲೆ ಕುಸ್ಕೋಬೇಕಾಯ್ತದ ಕಣಮ್ಮ ನಿಮ್ಮ ಅಣ್ಣನ ನೀನು.
ಏ, ಅವತ್ ಕೂತಿದ್ದಲ್ಲ, ಕುತ್ಕೊಳ್ಳೋದ್ ತಕೋ ಇನ್ನೇನು.
ಗೈಸ್, welcome ಬಾಮೈದಾ. ಇದ್ಯಾರ ಬಟ್ಟೆ?
ನಂದು.
ಲೇ, ಎಲ್ಲಿ ನೀವು ಮೂರ್ ಜನದ್ದು ಒಂದೇ ಬ್ಯಾಗ್ ತುಂಬ್ಕೊಳ್ಳಿ ಅಂದ್ರೆ ಎಲ್ ತಲೆ ತಲೆಗೆ ಒಂದೊಂದ್ ಬ್ಯಾಗ್ ತೆಗ್ದಿದ್ದೀರಲ್ಲ ನೀವು.
ನಮ್ಮ ಅಣ್ಣ, ನಾನೆಲ್ಲ.
ಲಾ, ನಿಮ್ಮ ಅಮ್ಮನ್ ಬ್ಯಾಗು ಇನ್ನೊಂದಿದ್ದ? ಓ, ಇಲ್ಲ ಹಿಡಿಕಿಲ್ಲ.
ವರ್ಷದ ನಿಲ್ ಕೂರ್ಸದ.
ಕೂರ್ಸದ. ನಮ್ಮೊಬ್ರದ ನೋಡು ಬಿಡು, ಆಯ್ತದೆ ಅನ್ಸುತ್ತೆ, ಹಿಡಿತೆ. ಅದೇ ಬತ್ತೆ.
ಮುಂದಕ್ಕೆ ಬರ್ರಿ ನೀವು ಕಾಣಲ್ಲ.
ಗೈಸ್, ನಾವು ಒಂದು ಜಾಗಕ್ಕೆ ಹೋಯ್ತಾವೆ. ಆ ಜಾಗ ಯಾವುದು ಅಂತ ಅಲ್ಲಿಗೆ ಹೋದ್ಮೇಲೆ. ಗೈಸ್, ಚಿಕ್ಕಮಂಗ್ಳೂರಲ್ಲಿ ಯಾವ ಜಾಗ ಅಂತ ಗೊತ್ತಾಗ್ಬೇಕು ಅಂದ್ರೆ ಈ ವಿಡಿಯೋನ ಪೂರ್ತಿ ನೋಡ್ತಾರೆ ಅಷ್ಟೇ. ಅವಳು ಇನ್ನೂ ಹೇಳು, ಇನ್ನೂ ಹೇಳ. ಅಯ್ಯೋ, ಗಂಡ ಕಣ್ಣೀರ್ ನೋಡಪ್ಪ, ಕಿತ್ಕೋತ. ಗೈಸ್, ಅವ್ರ ಅಪ್ಪ ಬೋದ್ಬಿಡ್ತು ಚಿಕ್ಕಮಂಗ್ಳೂರು ಅಂತ ಹೇಳಿದ್ನಲ್ಲ, ಅದಕ್ಕೆ. ಇನ್ನೂ ಹೇಳ.
ಒಳ್ಳೆ
ಕುತ್ಕೊಳ್ಳ ಶಶಾಂಕಲ ಹತ್ತ.
ಎಷ್ಟು ಬಿಡ್ತಾನೆ ಕೊಡ್ಬೇಕಾರ.
ವರ್ಷಿತು ಸಕ ಬಾ ಜಗ. ಗೈಸ್ ಬನ್ನಿ, let start. ಬಾಯ್ ಮಾವಾಸ್, ಬೋತ್ ಮಾವಾ, ಬಾಯ್ ಬಾಯ್. ಗೈಸ್ ಅಲ್ಲಿ 10 ವರ್ಷದ ಕೆಳಗಡೆ ಇರೋರ್ನ ಸೇರ್ಸಲ್ಲ ರೆಸಾರ್ಟ್ಗೆ.
12 ವರ್ಷದ ಕೆಳಗಡೆ ಇರೋರ್ನ.
12 ವರ್ಷದ ಕೆಳಗೆ ಇವ್ನ್ ಇನ್ನು ಅಳ್ಬೇಡ ಇರ್ಲ ಆಯ್ತು. ಆಮೇಲೆ ಏನಾದ್ರು ಸೇರ್ಸ್ಬೇಕಂದ್ರೆ 3000 ಇಸ್ಕೋಬೇಕು ಇವಾಗ.
ನೋಡ್ಕನಡಿಯಪ್ಪ,
ನಿಮ್ಮ ಅಪ್ಪಂಗೆ ಫೋನ್ ಮಾಡ, ಫೋನ್ ಪೇ ಮಾಡಿಸ್ಕೊ.
ಲೋ ಫೋನ್ ಮಾಡಿಸ್ಲಾ? ಲೋ ಫೋನ್ ಪೇ ಮಾಡಿಸ್ಲಾ? ಲೋ ಮಾಡ್ಕೊಂಡಲ್ಲ ಫೋನ್ ಪೇಯಾ?
ಮಾಡ್ಕೊಂಡಲ್ಲ,
ಲೋ ಅಮ್ಮ ಇವ್ನ್ ಇಲ್ಲೇ ಇಳ್ಸ್ಬಿಡವ ಹೆಂಗೆ?
ರೈಟು.
ಇಳ್ಸ್ಬಿಡವ ಹೆಂಗೆ?
ನಿಗ ಮುಂದೆ ನೋಡು ಇಲ್ಲಿ ಇಲ್ಲ ವೆಹಿಕಲ್ ಮೂರವ್ರು ಕಳ್ಸ್ಬಿಡ್ಮಾ.
ನೋಡ್ಕನಡಿಯಪ್ಪ.
ಲೋ ಇವ್ನ್ ಕಳ್ಸ್ಬಿಡ್. ಲೋ ವರ್ಷಿತು ಇಳ್ಕೊ ಬಪ್ಪ ಆಯ್ತಾ, ನಾಳೆ ಬಾ ಆಯ್ತಾ ನೀನು ರೆಸಾರ್ಟ್ಗೆ. ನಾವ್ ನಾಳೆ ದೇವಸ್ಥಾನ ಬರ್ತೀವಿ.
ಅಯ್ಯ, ಸ್ಕೂಟ್ರಲ್ಲಿ ಅವ್ರ ಅಪ್ಪನ ಗಳಗ ಬಂದು ಎತ್ಕೊಯ್ತಾನ 5 ನಿಮಿಷಕ್ಕ.
ಅಲ್ಲ ಇಲ್ಲ, ನೆಕ್ಸ್ಟ್ ಸತಿ ಕರ್ಕೊಯ್ತೀವಿ ಬಿಡ.
ಇನ್ 2 ವರ್ಷ ಬಿಡ್ಕೊಂಡ್ ಕರ್ಕೊಂಡ್ ಬಿಡ.
ಮಡ್ಗುಣೆ
ಇಲ್ಲ ಕಂಡಿರಲ್ಲ, ಗಳಿಸ್ತಾರೆ ಇರ್ಲಿ ಏ
ಅಳ್ಬೇಡ ಇರ್ಲ.
ಬರ್ಕಣಂತ ನೀನು.
ಸಕ್ಕದಾಗಿ ಎಡಿಟಿಂಗ್ ಮಾಡ್ತೀನಿ.
ಅಯ್ಯೋ ಶಶಿಕಲಾ, ಗೈಸ್ ನಮ್ಮ ಅಮ್ಮ ವಿಡಿಯೋ ಮಾಡ್ಕೊತಿರೋದು ಕಂಟೆಂಟ್ ಆಯ್ತು ಇವನ ಹತ್ರ ಅಂತ. ಏನ್ ತಲೆ ಶಶಿಕಲಾ ನೀನು.
ಒಳ್ಳೆ ಈಗ 3000 ರೂಪಾಯಿ ಫೋನ್ ಮಾಡಿಸ್ದೆ ಇಳಿಸ್ದ ಈಗ ಇಲ್ಲಿ. ನಿಮ್ಮ ಅಪ್ಪನ ಕೈಲಿ ಈಸ್ಕೊಟ್ಟೆ ಇಳಿಸ್ದ.
ಶಶಿಕಲಾ ಗೈಸ್ ನಮ್ಮ ಅಮ್ಮನ ವ್ಲಾಗರ್ ಆಗ್ಬಿಟ್ಲು ಗೈಸ್ ಇವಾಗ. ಗೈಸ್ ಇಲ್ಲಿ ಹತ್ತತ್ರ ಹಾಸನಕ್ಕೆ ಇನ್ 30 ಕಿಲೋಮೀಟರ್ ಇರಂಗ ಇದೆ.
ಏ 30 ಇಲ್ಲ, 20 ಐತೆ.
ಒಂದ್ 20 ಕಿಲೋಮೀಟರ್ ಇದೆ. ಅಷ್ಟರಲ್ಲಿ ಟ್ರಾಫಿಕ್ ಆಗ್ಬಿಟ್ಟದೆ. ಮೋಸ್ಟ್ಲಿ ಟ್ರೈನ್ ಹೋಯ್ತಾ ಇರ್ಬೇಕು, ಅದಕ್ಕೆ ಟ್ರಾಫಿಕ್.
ಹೋಯ್ತು.
ಗೈಸ್ ಹಾಸನಕ್ ಬಂದು ಹಾಸನಕ್ ರೀಚ್ ಆದ. ಗೈಸ್ ಇವಾಗ ನಮ್ ಶಶಿಕಲಾ ಅವರು ಎಲ್ರಿಗೂ ತಿಂಡಿ ತಗೊಡಕ್ಕೆ ಅಂತ ಹಾಸನತ್ತು ನಿಲ್ಸವ್ರೆ. ಏನ್ ಬೇಕು ನಿಂಗೆ? ಎಲ್ಲ ತಗಲ್ಲ, ನಿಮ್ ಅತ್ತೆ ತಗೊಡ್ತಾಳೆ. ನಿಂಗೇನ್ ಬೇಕು ತಾಯಿ? ಇಲ್ಲಿ ಲಿಪ್ಸ್ಟಿಕ್ ಏನ್ ಸಿಗಲ್ಲ ಇಲ್ಲಿ. ಅಣ್ಣ ಲಿಪ್ಸ್ಟಿಕ್ ಏನಾದ್ರು ಸಿಗ್ತದೆ ಇಲ್ಲಿ? ಗೈಸ್ ನಾನೊಂದು ಪ್ರೋಟೀನ್ ಚಾಕ್ಲೇಟ್ ತಗೊಂಡೆ. ನನ್ ನೋಡಿ ಇವನು ತಗೊಂಡ.
ನಾನು ಅದೇ
ಗೈಸ್ ಬೇಕ್ರಿಲಿ ಆಳು ಮುಳ್ಳು ತಿಂಡಿ ತಿಂದಾಯ್ತು, ಆಳು ಮುಳ್ಳು ತಗೊಂಡಾಯ್ತು. ಇವಾಗ ಕಾರ್ ಎತ್ಕೊಂಡು ನಾನು ಹೋಗೋ ಪ್ಲೇಸ್ ನ ತೋರ್ಸ್ಕೊಡ್ತೀನಿ. ಆ ಕಡೆ ನೋಡಿ ಎಷ್ಟು ಚೆನ್ನಾಗದೆ ಅಂತ. ಗೈಸ್ ನಿಮ್ಗೆಲ್ಲರಿಗೂ ಚಿಕ್ಕಮಂಗ್ಳೂರ್ಗೆ welcome.
ಇನ್ನು 31 ಕಿಲೋ ಒಂದ್
ಸಿಕ್ಕಾಪಟ್ಟೆ ನಿದ್ದೆ ಬರ್ತಾ ಇದೆ ಗೈಸ್ ನಂಗೆ. ಸೊ ಒಂದ್ ಕಡೆ ಮುಂದಕ್ಕೆ ಹೋಗಿ ಅಯ್ಯೋ ಗೋಳ್ಮರಿ, ಅದಕ್ಕೆ ಮುಂದೆ ಒಂದ್ ತಗು ನಿಲ್ಸ್ಬಿಟ್ಟು
ಬಾ, ನಾನು ಓಡಿಸ್ಕೊತೀನಿ ದೂರ.
ಸರ್ತು ಇನ್ನೂ ಒಂದ್ 30 ಕಿಲೋಮೀಟರ್ ತೋರಿಸ್ತದ.
ಮಖಕ್ ನೀರ್ ಎರ್ಸ್ಕೋಬೇಕು. ಅದು ಇದು ನಾವು ಒಯ್ತಿರೋ ಜಾಗಕ್ಕೆ ಅಷ್ಟು ತೋರಿಸ್ತಾ ಇರೋದು. ಗೈಸ್ ನಾವು ಒಯ್ತಿರೋ ಜಾಗದ ಹತ್ರ ಲ್ಯಾಂಡ್ ಸ್ಲೈಡ್ ಆಗದೆ ಅಂತ ಅನ್ಬಿಟ್ಟು ಅಲ್ಲಿಗೆ ಬರ್ಬೇಡಿ ಅಂತ ಫೋನ್ ಮಾಡಿದ್ರು. ನಾವು ಅದೇನಾಯ್ತದೆ ನೋಡೋದೇ ಬಿಡೋದು ಅಂತ ಅನ್ಬಿಟ್ಟು ಹೋಯ್ತಾವೆ. ಎಲ್ರು ಸಿಕ್ಕಾಪಟ್ಟೆ ಬೇಜಾರು. ನಮ್ಮಮ್ಮ ಸಪ್ಪಿಗೆ ಆಗ್ಬಿಟ್ಲು. ಎಲ್ರು ಮಖ ನೋಡಕ್ಕಾಯ್ತಲ್ಲ. ಗೈಸ್ ವ್ಯೂ ಮಾತ್ರ ಅಬ್ಬಬ್ಬಬ್ಬಬ್ಬ, ಎಲ್ಲಾರು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ.
ಏ ಇರು.
ನಮ್ಮ ಅಮ್ಮನೇ ಕುಣಿತಾವಳೆ.
ಅಪ್ಪ ಅಮ್ಮಂದಿರ ಮುಖದಲ್ಲಿ ನಗು ತರ್ಸೋದ್ ಇರ್ತದಲ್ಲ, ಅದ್ರಷ್ಟು ಖುಷಿ ವಿಚಾರ ಇನ್ನೊಂದಿಲ್ಲ.
ಆಮೇಲೆ ಕೊನೆಗೆ ಅಲ್ಲಿ ನಾವು ಹೋಗೋ ಜಾಗಕ್ಕೂ ಅಲ್ಲ ಸಿಕ್ತು ಅನ್ನೋ ಎಂಟ್ರಿ ಸಿಕ್ತು.
ಗೈಸ್ ಇಲ್ಲಿ ನೋಡಿ, ಏನು ಕಾಣಿಸ್ತಿಲ್ಲ, ಫುಲ್ ಫಾಗ್ ಮುಚ್ಕೊಬಿಟ್ಟದೆ. ನಂಗೆ ಕರೆಕ್ಟ್ ಆಗಿ ರೋಡಿನೂ ಕಾಣಿಸ್ತಿಲ್ಲ. ನಾನ್ ಲಾಸ್ಟ್ ಟೈಮ್ ಒಂದ್ಸತಿ ಬಂದಿದ್ದೆ ಈ ಜಾಗಕ್ಕೇನೆ, ಆದ್ರೆ ಅವಾಗ ಬಂದಿದಾಗ ಅಂದ್ರೆ ಫುಲ್ಲು ಬಿಸಿಲಿತ್ತು, ಮತ್ತೆ ಮರಗಳೆಲ್ಲ ಚಿಗುರಿರ್ಲಿಲ್ಲ. ಇವಾಗೆಲ್ಲ ಚಿಗುರ್ಕೊಂಡು ಎಷ್ಟು ಸಕ್ಕದಾಗ ಇಲ್ಲಿ ನೋಡ್ರಿ ಗೈಸ್. ಇಲ್ಲಿ ಗಣಪತಿ ಬಿಡ್ತವ್ರೆ. ಅಣ್ಣ ಗಣಪತಿ ಬಿಡ್ತಿದ್ದೀರಾ? ಗಣಪತಿನೇ ಕೂರ್ಸಿಲ್ಲ ಇನ್ನ?
ಅಣ್ಣ ಸೈಡ್ ಯಾಕೆ ಬನ್ನಿ, ಪ್ರಸಾದ ಇದೆ.
ಇಲ್ಲ ಇಲ್ಲ ಅಣ್ಣ ಪರವಾಗಿಲ್ಲ.
ಬನ್ನಿ ಅಣ್ಣ ಬನ್ನಿ, ಪ್ರಸಾದ ಇದೆ.
ಹಾ ಅಣ್ಣ ಓಕೆ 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 ಅಣ್ಣ, thank you. Guys finally ಬಂದು ತಲುಪ್ತಾ ಒಂದು ಸ್ವರ್ಗದಂತ ಜಾಗಕ್ಕೆ. ಶಶಿಕಲಾ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಅಯ್ಯೋ ಚೆನ್ನಾಗಿತ್ತು ಕಣಪ್ಪ, ಸಖತ್ತಾಗಿತ್ತು, ಸೂಪರ್ ಆಗಿತ್ತು.
ಯಾವ ಸಕ್ಕದಾಗಿತ್ತು ಜೀವನ ಬೈಯಲ್ಲಿ ಕೈಯಲ್ಲಿ ಇಟ್ಕೊಂಡವಳೆ. ಅಯ್ಯೋ
ಆ ರೋಡ್ ನೋಡಿ ನಿಮ್ಮ ಅಪ್ಪ ಬಂದಿರು ವಾಪಸ್ಸೇ ಕರ್ಕೊಂಡೋಗೋದು ಏನೋ ಆ ರೇಂಜ್ಗಿತ್ತು.
ಅಭಿ ನಿಂಗೆ ಹೆಂಗಿತ್ತು? ಹೆಂಗ ಅನ್ಸ್ತು?
ನನ್ಗೇನು ಅನ್ನಿಸ್ಲಿಲ್ಲ.
ನಿಂಗೆ ಓ ಇಲ್ಲಿ ನೋಡಪ್ಪ, ಹಿಂದೆ ರೊಚ್ಚಿಗೆ ಬಿಟ್ಟಿದೆ ಇವಾಗ. ಇಲ್ಲ ಯಾಕೆ ಹೊಡೆದಾಕ್ತೆ?
ಸುಮ್ನೆ
ಅಯ್ಯ ತಂದ್ಕೊಡು, 2,500 ಅದು.
ಆಟ ಆಡಕ್ಕೆ ಏನು ಇರ್ಲಿಲ್ಲ, ಅದಕ್ಕೆ
ಅಯ್ಯ ಮೋದಾಬಿ ತಂದು ಇಲ್ಲೇ ಮಾರಾಕ್ತೀವಿ ನಿನ್ನ ಎಣ್ಣೆ.
ಮಾರಾಕ್ಬಿಟ್ಟೋಗಿ.
ಇಲ್ಲ ಇಲ್ಲ ಕೆಲ್ಸ ಮಾಡ್ಕೊಂಡಿರು.
ಒಳ್ಳೆ ಕೆಲಸ ಮಾಡು. ಇಲ್ಲಿ ಕಾಫಿ ತೋಟಗಳಿಗೆ ಸೇರ್ಕತ್ತೀನಿ.
ದಿವಸ ಓ ಕಾಪಿ ಕುಡಿಯೋಳಂಗೆ ಕಾಣಿಸ್ತೀಯ ಕಣೆ ನೀನು.
ಎಲ್ಲ ಬಿದ್ದಾಗಿದ್ದವನೇ ಹೂ ತಾತಿ ಮನೆ ಎಲ್ಲ ಕಳ್ಳ ಹಂಚಿನ ಮನೆ
ಏನ ಬಿಕ್ಕಿ
ಅಲ್ಲ ಬಿದ್ಗಿದ್ದು ಅಂತ ಕಳ್ಳ
ಗೈಸ್ ನಮ್ಮಮ್ಮ ಇದೇ ಫಸ್ಟ್ ಟೈಮ್ ಬಂದಿರೋದು. ನಮ್ಮ ಅಮ್ಮಂಗೆ ಇದೆಲ್ಲ ಗೊತ್ತಿಲ್ಲ, ಎಂತದು ಬೀಳಲ್ಲ. ಇಲ್ಲಿ ನೋಡಮ್ಮ ಯಾವ ತರ ಇರ್ತದೆ ಗೊತ್ತಾ, ಇದೆಲ್ಲ ಫಾಗ್ ಪೂರ್ತಿ ಕ್ಲಿಯರ್ ಆಗ್ಬಿಟ್ರೆ. ಗೈಸ್ ನಾನ್ ಬಂದಿರೋದು ಒಂದು ಜಾಗಕ್ಕೆ, ಒಂದು ರೆಸಾರ್ಟ್ಗೆ. ಆ ರೆಸಾರ್ಟ್ ಹೆಸರು ಬಂದು ಅದಕ್ಕೊಂದು ಬಿಲ್ಡಪ್ ಕೊಟ್ಟು ಹೇಳ್ಬೇಕು. ನನ್ನ ಫೇವ್ರೇಟ್ ರೆಸಾರ್ಟ್ ಇದು, ಸಿಕ್ಕಾಪಟ್ಟೆ ಇಷ್ಟ ನನಗೆ ರೆಸಾರ್ಟ್. ಗೈಸ್ ನಾನು ಬಂದಿರೋದು ಸ್ವರ್ಗಕ್ಕೆ. ಈ ರೆಸಾರ್ಟ್ ಹೆಸರು ಸ್ವರ್ಗನೇ ಇದೇ, ಕ್ಯೂ ಸ್ವರ್ಗ. ನಾನು ಎಷ್ಟೊಂದು ರೆಸಾರ್ಟ್ಗಳಿಗೆ ಹೋಗವನಿ, ಬಟ್ ಆದ್ರೆ ನಂಗೆ ಜಾಸ್ತಿ ಅಂದ್ರೆ ಸಿಕ್ಕಾಪಟ್ಟೆ ಜಾಸ್ತಿ ಇಷ್ಟ ಆಗಿದ್ದು ಅಂದ್ರೆ ಇದೇ ರೆಸಾರ್ಟು ಕ್ಯೂ ಸ್ವರ್ಗ ಅಂತ. ಅದಕ್ಕೋಸ್ಕರ ಬಂದಿದ್ದ ರೆಸಾರ್ಟ್ಗೆ ಇನ್ನೊಂದ್ಸತಿ ಬಂದವನಿ, ಇದು ಎರಡನೇ ಸತಿ ಬರ್ತಾ ಇರೋದು. ಅಲ್ಟಿಮೇಟ್ ಆಗಿರ್ತದೆ ಮಾತ್ರ, ಸಿಕ್ಕಾಪಟ್ಟೆ ಒಳ್ಳೆ ರೆಸಾರ್ಟು. ಅದರಲ್ಲೂ ಊಟ ಮಾತ್ರ, ಊಟದ ವಿಷಯದಲ್ಲಿ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಕ್ಯೂ ಸ್ವರ್ಗ ಅಂತ ಚಿಕ್ಕಮಂಗ್ಳೂರಲ್ಲಿ ಇರೋದು. ಇಲ್ಲಿ ನೋಡಿ ಎಲ್ಲ ವ್ಯೂ ಎಂಜಾಯ್ ಮಾಡಕ್ ಬಂದವ್ರೆ, ಆದ್ರೆ ಏನು ವ್ಯೂವೇ ಕಾಣ್ತಾ ಇಲ್ಲ ಎಲ್ಲ.
ನಂದು ನನ್ನ ತಂಗಿ ಒಂದು ಫೋಟೋ ತೆಗಿಲ್ಲ.
ಅಯ್ಯೋ ಬುಡ, ದೇವರು ಕೊಟ್ಟ ತಂಗಿ ನಿನ್ ತಂಗಿ. ಆಮೇಲೆ ಬಂದ್ ಫೋಟೋ ತಗೊಳ್ಳ. ಈ ಫಸ್ಟ್ ಬಾ, ಬಟ್ಟೆ ಗಿಟ ಬಿಸಾಕು, ಊಟ ಗೀಟ ಮಾಡ್ಕೊಳ್ಳೋದು. ಗೂಳಿ ನನ್ನ ಮಗನೇ. ಶಶಿಕಲಾ ಹೆಂಗೈತೆ?
ಸೂಪರ್ ಆಗದ.
ಬಾ, ನಮ್ಗೆ ಯಾವ ರೂಮ್ ಕೊಟ್ಟಿದಾರೋ ನೋಡ್ಬೇಕಿರು. ಗೈಸ್ ನಾನು ರೂಮ್ ಒಳಗಡೆ ಎಂಟ್ರಿ ಆಯ್ತು. ನಾನು ಹೋಗೋಕ್ಕಿಂತ ಮುಂಚೆ ನಿಮ್ಗೆ ರೂಮ್ ಟೂರ್ ಮಾಡಿ ತೋರಿಸ್ಕೊಡ್ತೀನಿ. ಇದೆ ನೋಡ್ರಿ ನಮ್ಮ ರೂಮು. ನಾವು ಹೋದ್ಸತಿ ಹೋದಾಗ ಒಂದು ಫುಲ್ ವಿಲ್ಲ ಕೊಟ್ಟಿದ್ರು. ಇಲ್ಲಿ ನೋಡಿ ಒಂದು ಹಾಸಿಗೆ ಇದೆ, ಒಂದು ಟಿವಿ ಇದೆ, ಟೀಗೆ ಮಾಡ್ಕೊಳಕ್ಕೆ. ಓಹೋ ದಡಿಯಾ ಹೆಂಗಿದೆ ಊಟ. ಒಟ್ಟು 4 ಬ್ರಸ್ಸು, 2 ಕೋಲ್ಗೇಟು, ಆಮೇಲೆ ನೀರು, ಆಮೇಲೆ ನಾನು ಕನ್ನಡಿ ನೋಡ್ಕೊಳಕ್ಕೆ. ಅದು ಬಿಟ್ರೆ ಕಬೋರ್ಡ್ ಕೊಟ್ಟವ್ರೆ. ಇನ್ನು ಇತ್ತಾಗೆ ಇಲ್ಲೇನು ಕೊಟ್ಟಿಲ್ಲ. ಆ ಕಡೆ ಹೋದ್ರೆ ಒಂದು ವಾಶ್ರೂಮು ಅಷ್ಟೇ. ಗೈಸ್ ಇನ್ನೊಂದು ರೂಮ್ ತೋರಿಸ್ಕೊಡ್ತೀನಿ. ಇದೇ ನಮ್ಮ ರೂಮು, ಇದು ನಮ್ಮ ರೂಮು. ಚೆನ್ನಾಗಿದೆ. ಇರ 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 ಇರ, ಈ ಕಡೆ ಬಾ.
ಆ ರೂಮಲ್ಲಿ ಏನೇನು ಇರ್ತದೆ ಅದೇ ಇದು. ಅದು ಬಿಟ್ರೆ ವಾಶ್ರೂಮ್ ತೋರಿಸಿರ್ಲಿಲ್ಲ. ಇಲ್ಲಿ ನೋಡಿ, ಇಷ್ಟೇ ವಾಶ್ರೂಮು, ಇನ್ನೇನಿಲ್ಲ ಗೈಸ್. ನಾರ್ಮಲ್ ರೂಮ್ ಹೆಂಗದೆ ಹಂಗೆ ಇದೆ. ಹೋಸತಿ ಬಂದಾಗ ಒಂದು ಮನೆ ವಿಲ್ಲನೇ ಕೊಟ್ಬಿಟ್ಟಿದ್ರು, ಅದು ನೆಕ್ಸ್ಟ್ ಲೆವೆಲ್ ಆಗಿತ್ತು. ಇದು ಹೊಸ ಎಕ್ಸ್ಪೀರಿಯನ್ಸ್, ಇದು ಚೆನ್ನಾಗಿದೆ ಬಿಡಿ. ಗೈಸ್, ಇವಾಗ ನೋಡಿ ಒಂದು ಮ್ಯಾಜಿಕ್ ಮಾಡ್ತೀನಿ. ಫ್ಯಾಮಿಲಿ ಮುಂದೆನೆ ಸಿಗರೇಟ್ ಹೊಡೆಯೋಕೆ ದಮ್ ಬೇಕು. ಸಿಗರೇಟ್ ಅಲ್ಲಪ್ಪ, ಹೊಗೆ ಬರ್ತದೆ ಇಲ್ಲಿರೋದಕ್ಕೆ, ಇಲ್ಲಿರೋ ಫಾಗ್ ತುಂಬ್ಕೊಂಡಿರೋದಕ್ಕೆ. ಗೈಸ್, ಇವಾಗ ಒಂದು ರೇಂಜ್ ಕಮ್ಮಿ ಆಯ್ತು ಅನ್ಕೊಳ್ರಿ. ಇಲ್ಲಿ ನೋಡಿ ವ್ಯೂ ಮಾತ್ರ, ಅಬ್ಬಬ್ಬಬ್ಬಾ, ಏನ್ ಗುರು ಇರೋದು ಸ್ವರ್ಗ. ಚಿಕ್ಕಮಂಗ್ಳೂರು ನಿಜವಾಗ್ಲೂ ಸ್ವರ್ಗ. ಏನ್ ವ್ಯೂ ಗುರು, ಅಯ್ಯಪ್ಪ, ಕ್ರೇಜಿಗೆ ಕ್ರೇಜಿಯೆಸ್ಟ್. ಗೈಸ್, ಇಲ್ಲಿ ನೋಡಿ ಪೂರ್ತಿ ಕಾಫಿ ತೋಟ, ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ. ಯಾರಾದ್ರು ನೇಚರ್ ಲವರ್ ಆಗಿದ್ರೆ ಈ ಕ್ಯೂ ಸ್ವರ್ಗ ರೆಸಾರ್ಟಿಗೆ ಬನ್ನಿ. ಗೈಸ್, ಇಲ್ಲಿ ನೋಡಿ ಮರದ ಮೇಲೆ ಗ್ರಾಸ್ ಬೆಳೆದ್ಬಿಟ್ಟದೆ, ಥರ ಚೆನ್ನಾಗಿದೆ ಮುಟ್ಟಕ್ಕೆ. ಏ ಬಾ, ಓವರ್ ಆಕ್ಟಿಂಗ್ ಸಾಕು. ಚೆನ್ನಾಗಿದ್ರ ಆರಾಮ? ಇನ್ನೊಬ್ರಲ್ಲಿ ನಿಮ್ ಜೊತೆಗಿದ್ರಲ್ಲ?
ಅವರು ಲೀವ್ ಇವೆ.
ಲೀವ್ ಇದಾರ?
ರೂಮಲ್ಲಿದ್ದಾರೆ.
ಓಕೆ ಗೈಸ್, ಇವಾಗ ಇದೇನು ಚಿಕನ್ ಪೆಪ್ಪರ್, ಇದು ಗೋಬಿ, ಎರಡು ಗೋಬಿನಾ?
ಇದು ಗೋಬಿ 65. ಎರಡು ಗೋಬಿ ಕಮ್ಮಿ ಆಗುತ್ತಂತ ಎರಡು ತಂದೆ.
ಬಾರಿಸ್ರಿ, ಯಾರು ನಾಚ್ಕೊಂಬೇಡ್ರಿ, ಬಾರಿಸ್ತಾ ಇರಿ. ಸೈ ಶಶಿಕಲಾ ರೊಚ್ಗೆದ್ಲು. ಇಲ್ಲ ಕಣಮ್ಮ, ಅನ್ಲಿಮಿಟೆಡ್ ಎಷ್ಟಾರ ತಿನ್ಬೋದು, ಇನ್ನು ತಸ್ಕ ತಿನ್ಬಿಡು. ನಿನ್ ತಂಗಿಗೆ ಹಾಕ್ಲ? ಅಯ್ಯೋ, ಅವಳು ಕಾಯ್ಕ ಕೂತವಳು, ಹಾಕೋ. ಇನ್ನೊಂದ್ ಪ್ಲೇಟ್ ಅದೇ ತಗೋ.
ಮಾಮೂಲಿ ಮನೇಲಿ ತೋರಿಸ್ತಿಲ್ಲ ರುದ್ರ ಒಂಥರ ಹಂಗ.
ಒಪ್ಪಿ ನೀನೇ ಕಣಮ್ಮ ಸ್ಪೆಷಲ್ ಆಗಿ ನಾಚ್ಕೋಬೇಡಿ. ಶಶಿಕಲಾ ಅಮ್ಮ, ಎಣ್ಣೆ ಕೊಡ್ತಾರೆ, ಎಣ್ಣೆ ಹೊಡಿತ್ಯಾ? ನಿಜ ಕಣಮ್ಮ, ಅಮ್ಮ ಅತ್ತೆ ಕುಡ್ದದೆ ಕಣಮ್ಮ, ಸುಮ್ಮನೆ ಕಣತೆ, ಗುಳಿ ಕುಡ್ದವನೆ ಕಣಮ್ಮ.
ಪುರುಷಪ್ಪನ ಹಾಕಿದೆ. ಹಾಂ, ಕುಡ್ದಾನೆ.
ಅಮ್ಮ ಕುಡಿಮಾ, ಕುಡಿ ಮಾಮ. ಅಮ್ಮ ಏನಾಗಲ್ಲ, ವಿಡೋದಲ್ಲಿ ತೋರ್ಸೇ ಬೇಡ.
ನೋಡೋರಿ ಸೇರಿಸಿದ್ರೆ ಕುಡಿತಿದೆ ಅಲ್ವಾ ಅನ್ನೋದು.
ಅದ್ ಬಿಡ್ತೀಯ ಸರಿಯಾಗಿ ಬಿಡ ಹಂಗೆ ಕೊಟ್ರೆ ಕುಡ ಕುಡ ಕುಳ. ಏ ಇವಾಗ ಅಮ್ಮದವೇ. ಗೈಸ್, ಇಲ್ಲಿ ಒರ್ಸಿತು, ತಗೋಗಿಲ್ಲ, ಜಾರು ಬಿದ್ಬಿಟ್ಟ, ಅದಕ್ಕೆ ಪ್ಯಾಂಟ್ ಎಲ್ಲ ಉಂಟೋಗಿತ್ತು. ಏ ಬುಳ್ಳಚ್ಚ ಪಾಪಲ. ಅಯ್ಯೋ ತೂ ಮೂದ
ಹೊಡಿನಾ ಹೊಡಿನಲ್ಲ.
ಹೊಡೆದ್ಬಿಡ್ ಸಾಯಿ ಏನ್ಲ.
ನಂಗೆ ಕೊಟ್ಬಿಟ್ಟು ತಿರ್ಗಾ ಅದ್ರಲ್ಲಿ ನೀನೇ ಹೊಡ್ಕೊ ಸಾಯಿ.
ಲೇ, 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 ಏನ್ ಲಚ್ಚ ಪಾಪ ಚಿಕ್ಕಂಡು ಬಿಳ್ಳ. ಏ ಹೋಗಿ ನಿಮ್ ಪಾಪನ್ ಪ್ರೊಟೆಕ್ಟ್ ಮಾಡೆ, ಪಾಪನ್ ಪ್ರೊಟೆಕ್ಟ್ ಮಾಡೋಗೆ. ಗೈಸ್, ನಾಲ್ಕು ಜನನು ಒಂದೊಂದು ಡಿಫ್ರೆಂಟ್ ಆಟ ಆಡ್ತವ್ರೆ. ಅಕ್ ಆಯ್ತು. ಏ ಬ್ಯಾಟ್ ಕೊಡ ಮುದಾವೆ, ಗಂಡ ಆಡೋದ್ ಕಣಂತೆ ಅದು. ಓ ಓ ಓ ಲಾ, ನೀನೆಲ್ಲ ಏನ್ ಬೇಕ್ಲಾ, ಏನ್ ಬೇಕ್ಲಾ ನಿಂಗೆ?
ನಾನ್ ಮೊದ್ಲೇ ಹೇಳಿದೆ.
ಜಿಪ್ಪಾಕ. ಏಸೆ. ಹಾ, ನಿನ್ ಮುಖ. ಏ ನಿಧಾನ ಕೊಡಿಬೇಕು. ಏ ನಾವು ಜೋರಾಗಿ ಹೊಡಿತೀವಿ. ಅಯ್ಯೋ, ಏ ನಿಧಾನ ಕೊಡಿಬೇಕಾಯ್ತಾ? ಏ ನಿಧಾನ ಕೊಡಿಬೇಕಾಯ್ತಾ? ಏ ಎದ್ಕ ಬರಗೋಡೆ. ನಾಯಿ ನಾಯಿ ಕುರು ಕುರು ಕುರು. ಏ ನಾಯಿ ಅಂದ್ರೆ ನೀನೆಲ್ಲ ಕಣೆ, ಅಲ್ಲಿ ಒಂದ್ ನಾಯಿ ಇತ್ತು ವಾ.
ಬಾರೋ ಕಾಕಿತ್ತು.
ಏ ನೀನ್ ಎತ್ಕ ಬರಾಗು ವಾ, ನಂಗೆ ಹೇಳಿದ್ರೆ.
ನಾನ್ ಬ್ಯಾಟಿಂಗ್ ಮಾಡ್ತೀನಿ.
ಅಲ್ಲ, ಇನ್ನೊಂದದೇ ಬಿಡು. ಅಯ್ಯ ಕರೆಕ್ಟ್ ಕೊಡಿ ಅಲ್ಲ. ಇಲ್ಲ, ಏನಾಯ್ತು? ಯಾಕ್ಲ ಹೇಳ್ತಿದ್ಯಾ ಚಿನ್ನು? ಏನಾಯ್ತಪ್ಪ ನಿಂಗೆ? ಯಾಕೆ ಅಂದ್ರೆ ಏನಕ್ಕೆ ಹೇಳ್ತಿದ್ಯಾ?
ಏ ದೇವ್ರನು ನಾನ್ ಬೇಕು ಬೇಕು ಅಂತ ಹೊಡಿಲಿಲ್ಲ.
ಏ ಕುಂಕೋ.
ಹಿಂಗಿತ್ಲಾ? ಲೇ ಇಲ್ಲಿ ನೋಡು, ಹಿಂಗಿತ್ತಾ? ಲೇ ಇಲ್ಲಿ ನೋಡ್ಲಾ.
ಶಶಿಕಲಾ, ನೀನು ಮತ್ತೆ ಆಟ ಆಡಕ್ಕೆ. ಗೈಸ್, ನಮ್ಮ ರೂಮ್ಗೆ ಬಜ್ಜಿ, ಅಯ್ಯಪ್ಪ, ಆನಿಯನ್ ಪಕೋಡ ಅಲ್ವಾ, ಈರುಳ್ಳಿ ಬೋಂಡ ಕೊಟ್ಟು ಕಳ್ಸ್ಬಿಟ್ಟವ್ರೆ. ಗೈಸ್, ನಮ್ಮ ಅಣ್ಣನು ಉಪ್ಪಿನು ಡ್ಯಾನ್ಸ್ ಮಾಡ್ತಿದಾರಂತೆ. ಓ ಏ ಮಾಡ್ರೆ.
ಏ ರೈನ್ ಡ್ಯಾನ್ಸ್ ಮಾಡಿ.
ಏ ವಿಡಿಯೋ ಆಫ್ ಮಾಡು.
ಏ ಮಾಡಂಗಿಲ್ಲ ಮಾಡೆ, ಏನಾಯ್ತದ?
ಏ ವಿಡಿಯೋ ಆಫ್ ಮಾಡು.
ಏ ಮಾಡಲ್ಲ ಕಣೆ. ಏ ಮಾಡೆ, ಡ್ಯಾನ್ಸ್ ಮಾಡೆ, ಏ ಮಾಡೆ.
ನೀ ಮಾಡು.
ಓ ಅಮ್ಮವ್ರು ಡ್ಯಾನ್ಸ್ ಮಾಡಲ್ಲ ಅಂದ್ರೆ ಕನ್ನಡಕ ಹಾಕೊಂಡು ಸ್ಟೆಪ್ ಹೊಡಿತಾರ ನೋಡು. ಅದೇ ಮಾಡದೆ ಡ್ಯಾನ್ಸ್. ಅಯ್ಯ ವಿಡಿಯೋ ಮಾಡ್ಕೊಳ್ಳೋದು ಆಯ್ತು, ಮಾಡು. ಅಕ್ಕ ಪಕ್ಕ ಮಾಡು. ಶಶಿಕಲಾ ಮಾಡು ನೀನು. ಗೈಸ್, ನಮ್ಮ ಅಮ್ಮ ಡ್ಯಾನ್ಸ್ ಮಾಡೋದು ಒಂದಿನ ನೋಡಿಲ್ಲ, ಇವತ್ತು ಖುಷಿಗೆ ಡ್ಯಾನ್ಸ್ ಮಾಡ್ತಾ ಇದೆ. ಮಾಡು ಶಶಿಕಲಾ.
ಒಂದೇ ಡ್ಯಾನ್ಸ್.
ಏ ಮಾಡ್ರಲ್ಲ.
ಇಲ್ಲ
ಓಹೋ,
ಈಗ ಬನ್ನಿ ಬನ್ನ.
ಬ್ಯಾಂಗಲ್ಲ ಬಂಗಾರಿ, ಬ್ಯಾಂಗಲ್ಲ ಬಂಗಾರಿ, ಬ್ಯಾಂಗಲ್ಲ ಬಂಗಾರಿ, ಬ್ಯಾಂಗಲ್ಲ ಚಾಕ್ಲೇಟ್ ಕಣ್ಣಲ್ಲಿ ಕೊಡ್ಲು ನಗರಿ ಫೀಲಿಂಗ್ ಬಂಗಾರಿ, ಬ್ಯಾಂಗಲ್ಲ ಬಂಗಾರಿ, ಬ್ಯಾಂಗಲ್ಲ ಬಂಗಾರಿ.
ಏನು ಮಾಡ್ತಾರ?
ಸಸಿಗೆಲ್ಲ ಏನ್ ಸ್ಟೆಪ್ ಹೊಡಿತಿದ್ಯಾ?
ಮುದ್ದಾದ ಲೇಡಿ ಜಾನು, ನಗುವುದ ಬ್ಯೂಟಿ ನೀನು. ಎಲ್ಲ ನನಗೂ ಸಿಗಲ್ಲ. ಇರಲೇ ಊರಿನವಳೇ ದೇವರೇ, ಇರಲೇ ನನ್ನ ಊರಿನವಳೇ.
ಮಾಡೀಗ.
ಬ್ಯಾಂಗಲ ಬಂಗಾರಿ, ಬ್ಯಾಂಗಲ ಬಂಗಾರಿ, ಬ್ಯಾಂಗಲ ಬಂಗಾರಿ, ಕಣ್ಣಲ್ಲೇ ಹೊಡಿತೋ ಅಗರಿ.
ಲೇ, ನಿಂಗೇನ ಬಂದಿರೋದಲ್ಲ, ಎಲ್ಲ ಬಿಟ್ಟು ಆನೆ ಎತ್ತಕ್ ಹೋಗಿದ್ಯಲ್ಲ ಲೇ. ಗೈಸ್, ನಾವು ಡ್ಯಾನ್ಸ್ ಮಾಡ್ತಿದ್ದೋ ಅಷ್ಟರಲ್ಲಿ ಇವ್ರು ಊಟ ತಕ ಬಂದ್ಬಿಟ್ರು. ಓ ಮೈ ಗಾಡ್, ವೆರೈಟಿ ಊಟಗಳು ಎಲ್ಲ ಬಿಸಿ ಬಿಸಿ ಊಟಗಳು. Thank you, thank you so much. ಮಳೆನೇ ನೆನ್ಕ ಬಂದ್ರೆ ಛತ್ರಿ ಇಟ್ಕೋಬೇಕಲ್ಲ. ಗೈಸ್, ಒಳ್ಳೆ ಒಳ್ಳೆ ಊಟ ಅನ್ಕೊಳ್ರಿ, ಎಲ್ಲ ಬಿಸಿ ಬಿಸಿ ಆಗವ ಇನ್ನು. ಓಹೋ, ನಮ್ ಸಸಾಂಕು, ಅಯ್ಯೋ ಲೇ, ಏನೋ ರಚ್ಕೆದ್ ಬಿಟ್ಟಿದ್ಯಾ ಡೋಂಗಿ, ಲೇ ಡೋಂಗಿ.
ಡೊಂಗಿ ಡೊಂಗಿ ಮುದುವಿ ಗುಜ್ಗಂಡ್ಪುರದಲ್ಲಿ ಮುದುವಿ ಒಂದ್ ಹೆಸರಿತಲ್ಲ ಮುದುವಿ ಯಾರು ಮಾಡ್ಕೊಂಬಿಟ್ಟಿಲ್ಲ ಮುದುವಿ.
ಗೈಸ್, ಊಟ ಮಾತ್ರ ಕಂಪ್ಲೀಟ್ ಆಗಿ ಮುಗೀತು. ನಮ್ಮ ಅಮ್ಮಂಗೆ ಒಂದು ಕ್ವಶನ್ ಕೇಳಬೇಕು. ನಾನು ಎಲ್ಲ ಸತಿ ರೆಸಾರ್ಟ್ ಹೋದಾಗ ಬಂದಾಗೆಲ್ಲ ನೀನ್ ಮಾತ್ರ ಚಂದ ಚಂದಾಗಿ ತಿನ್ಬಿಟ್ಟು ತಿನ್ಬಿಟ್ಟು ಬತ್ತೀಯ ಅಂತ ಅಂದ್ಬಿಟ್ಟು ಇವತ್ತು ನಮ್ಮ ಅಮ್ಮನ ಕರ್ಕೊ ಬಂದಿದ್ದೀನಿ. ತಿನ್ಲು ತಿನ್ಲು ತಿನ್ಲು.
ನಿಜ ಎರಡು ಪೀಸ್ ಮೇಲ್ ತಿಂದಿರ.
ಮ್ಯಾಕ್ಸ್ ಟು ಮ್ಯಾಕ್ಸ್ ಎಷ್ಟು ತಿನ್ನಿರ್ಬೋದು? ಮ್ಯಾಕ್ಸ್ ಟು ಮ್ಯಾಕ್ಸ್ ಎರಡೇ ಎರಡು ಪೀಸ್ ಮೇಲೆ ಒಂದು ಪೀಸು ತಿನ್ನಕ್ಕಾಗಿಲ್ಲ. ಹಂಗನ್ನೋದಷ್ಟೇ, ತಿನ್ನಕ್ಕಾಗಲ್ಲ.
ಭಯ.
ಫುಡ್ ವಿಷಯದಲ್ಲಿ ಏನಿಲ್ಲ ಗೈಸ್, ಫುಡ್ ವಿಷಯದಲ್ಲಿ ನೆಕ್ಸ್ಟ್ ಲೆವೆಲ್, ಫುಡ್ ಟೇಸ್ಟ್ ಎಲ್ಲ ಅಲ್ಟಿಮೇಟ್ ಆಗಿರ್ತದೆ. ಆದ್ರೆ ತಿನ್ನಕ್ಕಾಗಲ್ಲ. ನಾವು ಸಂಜೆ ಬತ್ತಿದಂಗೆನೆ 5 ಗಂಟೆ ಅನ್ಸುತ್ತೆ ಬಂದಾಗ್ಲೇನೆ. 5 ಗಂಟೆಗೆ ಊಟ ಮಾಡ್ಬಿಟ್ಟು ತಿರ್ಗಾ ಊಟ ಮಾಡಕ್ಕಾಗಿಲ್ಲ. 5 ಗಂಟೆ ಇವ್ರು ರೆಸಾರ್ಟ್ ಅವ್ರು ಏನ್ ಅನ್ಕೊಂಡ್ರು ಅಂದ್ರೆ, ಅಲ್ಲಿ ಮೊದಲನೇ ಸತಿ ಕೊಟ್ಟಾಗ ಫುಲ್ ಖಾಲಿ ಮಾಡ್ಬಿಟ್ಟು ಅನ್ಕೊಳ್ಳಿ, ಅವ್ರೇನ್ ಅನ್ಕೊಬಿಟ್ಟವ್ರೆ ಇವ್ರು ಯಾರೋ ಜಾಸ್ತಿ ತಿಂತಾರೆ ಅಂತ ಅನ್ಕೊಂಡು ಜಾಸ್ತಿ ಜಾಸ್ತಿ ಮಾಡ್ಬಿಟ್ಟವ್ರೆ. ಆದ್ರೆ ತಿನ್ನಕ್ಕೆ ಯಾರಿಲ್ಲ ಈ ಸತಿ.
ರೆಸಾರ್ಟ್ ಅಂತೂ ಸೂಪರ್ ಆಗದ, ಎಲ್ಲ ಫ್ಯಾಮಿಲಿ ಸಮೇತ ಬನ್ನಿ, ಸಖತ್ತಾಗದ.
ಹೆಸರು ರೆಸಾರ್ಟ್,
ಹಾ,
ಈ ರೆಸಾರ್ಟ್ ಹೆಸರು ಕ್ಯೂ ಸ್ವರ್ಗ್.
ಕ್ಯೂ ಸ್ವರ್ಗ ಅಂದ್ರೆ ಸ್ವರ್ಗದ ತರನೇ ಅದ, ಸ್ವರ್ಗನೇ ಇಳಿದು ಬಂದಿರಂಗದ.
ಅದು ಈ ಒಂದು ಹಿಮ ಬೀಳ್ತಾ ಇದಲ್ಲ, ಅದೊಂದು ಬಿಟ್ರೆ ಅಂದ್ರೆ ಅದು ಸ್ವಲ್ಪ ಅಂದ್ರೆ ಅರ್ಧ ಗಂಟೆ ಬರ್ತದೆ, ಅರ್ಧ ಗಂಟೆ ಹೋಯ್ತದೆ. ಅದನ್ನು ಎಂಜಾಯ್ ಮಾಡ್ಬೋದು. ಈ ಕಡೆ ಬಿಸಿಲು ಬತ್ತು ಅಂದ್ರೆ ಅದು ಇನ್ನೂ ಎಂಜಾಯ್ ಮಾಡ್ಬೋದು. ಒಟ್ನಲ್ಲಿ ಮಾತ್ರ ಎಷ್ಟು ತಕ್ಕನಾಗದೆ ಸ್ವರ್ಗದ ತರ ಪ್ಲೇಸ್. ಇಲ್ಲ ಹೊಸಿತು ಹೋಗ್ಬಿಟ್ಟು ಕೆಂದಂಗೆ ಡೋಂಗಿ ಅನ್ಬಿಟ್ಟು ಹೋಗುವ ಬಾ.
ನಂಗೆ ಸ್ವಲ್ಪ ಹೋಗು. ಪ್ಯಾಂಟ್ ಇವಾಗ ಬಿಸಾಕ್ಬಿಟ್ಟೋದ.
ಹಂಗನಲ್ಲ, ನೀನ್ ಅಕ್ಕ ನೋಡು.
ನಿನ್ನ ಅಕ್ಕನ್ ಚೆನ್ನಾಗಿ ನೋಡ್ಕೊಂತೆ.
ತಮ್ಮ ಅನ್ಬಾರ್ದು ನೀನು.
ಇಲ್ಲ ವರ್ಷಿದ್ದು ನಿಮ್ಮ ಮಟ್ಟಿಗೆಲ್ಲ ಡೋಂಗಿ ಯಾರು?
ಬೇಡ ಬೇಡ. ನೀನು
ಅವನು
ಏ ನನ್ ಮಗನೇ, ನಾನ್ ಯಾಕೆ ನಿಮ್ಮ ಮಟ್ಟಿ ಅವನಾಗ್ನೆ?
ಇಲ್ಲಿ ನಿನ್ನ ಮುಟ್ಟಿರಲ್ವಾ?
ಇವನೇ
ಇಲ್ಲ, ನಾನ್ ನಮ್ಮ ಮಟ್ಟಿ ಅವನು.
ಇಲ್ಲಿ ನಮ್ಮ ವಂಶವೃಕ್ಷದವಳು.
ಇಲ್ಲ, ನೀನೇ ಅವರಟ್ಟಿಗೆ ನೀನೇ
ಯಾರು ನಿಮ್ಮ?
ಡೊಂಗಿ ಮಟ್ಟಿ ಡೊಂಗಿ.
ನಾನ್ ಚಿಕ್ಕ ಡೊಂಕಿ, ನೀನ್ ದೊಡ್ಡ ಡೊಂಕಿ.
ನೀನ್ ದೊಡ್ಡ ಡೊಂಗಿನ, ಚಿಕ್ಕ ಡೊಂಗಿನೂ ಅಲ್ಲ, ನನ್ ಡೊಂಗಿನೇ ಅಲ್ಲ.
ನೀನು ಡೊಂಕಿ, ದೊಡ್ಡ ಡೊಂಕಿ. ನಮ್ಮ ಮನೇಲಿ ಇರೋದೇ ನೀನ್ ಒಬ್ಬ ಡೊಂಕಿ.
ನೀನ್ ದೊಡ್ಡ ಡೊಂಗಿ, ನೀನು ಭೂಮಿಲೇ ದೊಡ್ಡ ಡೊಂಗಿ.
ನೀನ್ ಒಬ್ನೇ ಡೊಂಗಿ ನನ್ ಮಗ ನಮ್ಮ ಮನೇಲಿ.
ನೀನೇ ಡೊಂಗಿ ನನ್ ಮುಂದೆ, ನೀನೇ ಡೊಂಗಿ ನನ್ ಮಗಳು ನಮ್ಮ ಮನೇಲಿ ಡೊಂಗಿ ನನ್ ಮಗಳು.
ಡೊಂಗಿ ಅಂದ್ರೆ ಡೊಂಗಿ ನನ್ ಮಗ ನೀನು. ಆಕ ಏನಕ್ಕ ಗಿರಿಸಪ್ಪ ಅನ್ನೋದು? ಇಲಿ ಮುಗು.
ನೀನೇ ನಂದಿನಿ ಟಗರು ಪುಟ್ಟಿ.
ದೊಡ್ಡ ಡೊಂಗಿ ನೀನು, ಕೈ ಎತ್ತಬೇಡ.
ಗೈಸ್, ಟಾಟಾ, ಬಾಯ್ ಬಾಯ್ ಎಲ್ರಿಗೂ, ಗುಡ್ ನೈಟ್.
ಏ, ಅವ್ರನ್ನ ಕರ್ಕೊ ಬರ್ತೀನಿ ಕಣಿರು.
ಆಮಿ ಗುಡ್ ನೈಟ್. ಅಯ್ಯೋ, ನಮ್ ನಿದ್ದೆ ಬರ್ತಾ ಇದೆ, ನೀವು ಮನೆ ಕಳಿ. ಗೈಸ್, ಬನ್ನಿ, ಇವಾಗ ಈ ಡೋಂಗಿಗಳು ಏನ್ ಮಾಡ್ತಾರ ನೋಡವ. ಲೇ ಥೂ.
ಪಾಡಿ ಮನೆ ಮೇಘನ ಕೊಡ್ತ್ಯಾ ನಿಮ್ ಮಕ್ಕನ.
ಮತ್ತೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮ್ಮಪ್ಪ ಬರಬೇಕಾಗಿತ್ತು, ನಮ್ಮಪ್ಪ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು. ಅದು ಬಿಟ್ರೆ ಇನ್ನು ನೆಕ್ಸ್ಟ್ ರೆಸಾರ್ಟ್ ಟ್ರಿಪ್ ಇವಾಗ ಫ್ಯಾಮಿಲಿ ಜೊತೆ ಆಗೋದೆ. ನೆಕ್ಸ್ಟು ವಿಜಿ ಜಿನ್ನಾಳಿ ಅವ್ರನ್ನ ಇಲ್ಲಿಗೂ ಕರ್ಕೊ ಹೋಗಿಲ್ಲ. ನೆಕ್ಸ್ಟು ವಿಜಿ ಜಿನ್ನಾಳಿ ಅವ್ರಿಗೂ ನಾನು ಕರ್ಕೊ ಹೋಗ್ತೀನಿ ನೆಕ್ಸ್ಟು ರೆಸಾರ್ಟ್ಗೆ.
ನಾನು ಬರ್ತೀನಿ.
ಅಷ್ಟೇ ಗೈಸ್, ಎರಡು ಹೋಗಿ. ಅಷ್ಟೇ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು, ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಲವ್ you ಜಾಸ್ತಿ, ಟಾಟಾ, ಬಾಯ್ ಬಾಯ್.
원하지 않다는 말은 믿지 않을래.